ಹರೇ ಶ್ರೀನಿವಾಸ. ಇಂದಿನ nudimuttu ನವಕುಂಜರ. ಇದು ಆಶಾ ನಾಗಭೂಷಣವರು ಬರೆದ ಒಂದು ಬರಹ. ಇದು ಮಹಾಭಾರತದಲ್ಲಿ ಬರುವ ಚಿಕ್ಕ ಪಾತ್ರ. ನವಕುಂಜರ ಎಂಬುದು ಒಂದು ವಿಶಿಷ್ಟ ಜೀವಿಯಂಥ ಪ್ರಾಣಿ. ಮಹಾಭಾರತದಲ್ಲಿ ಇದನ್ನು ವಿಷ್ಣುವಿನ ಅವತಾರ ಎಂದು ಉಲ್ಲೇಖಿಸಲಾಗಿದೆ. ಪಂಚಪಾಂಡವರ ಪತ್ನಿ ದ್ರೌಪದಿ ಒಬ್ಬ ಪತಿಯ ಜೊತೆ ಏಕಾಂತದಲ್ಲಿ ಇರುವಾಗ ಉಳಿದ ನಾಲ್ವರು ಪತಿಯರು ನೋಡಬಾರದು ಎಂಬ ನಿಯಮ ಮಾಡಿಕೊಂಡಿದ್ದರು. ಒಮ್ಮೆ ಯುಧಿಷ್ಠಿರನ ಜೊತೆ ದ್ರೌಪದಿ ಏಕಾಂತದಲ್ಲಿರುವಾಗ ಕಾರಣಾಂತರಗಳಿಂದ ಅರ್ಜುನನು ತನ್ನ ಧನುಸ್ಸನ್ನು ತೆಗೆದುಕೊಳ್ಳುವ ಸಲುವಾಗಿ ಆ ಕೊಠಡಿಗೆ ಬಂದು ಅವರ ಏಕಾಂತಕ್ಕೆ ಭಂಗ ತರುತ್ತಾನೆ. ನಿಯಮದಂತೆ ಅರ್ಜುನನು ಪ್ರಾಯಶ್ಚಿತ್ತ ಮಾಡಿಕೊಳ್ಳುವ ಸಲುವಾಗಿ ತಪಸ್ಸು ಮಾಡಲು ಕಾಡಿಗೆ ಹೊರಡುತ್ತಾನೆ. ಮಣಿಭದ್ರ ಎಂಬ ಪರ್ವತ ಶಿಖರದಲ್ಲಿ ತಪಸ್ಸಿಗೆ ಕುಳಿತನು ಅರ್ಜುನ. ಆ ಸಮಯದಲ್ಲಿ krishna ನು ಅವನನ್ನು ಪರೀಕ್ಷಿಸುವ ಸಲುವಾಗಿ ನವಕುಂಜರ ರೂಪದಲ್ಲಿ ಪ್ರತ್ಯಕ್ಷನಾದನು. ಈ ವಿಚಿತ್ರದ ಪ್ರಾಣಿಯನ್ನು ಕಂಡು ಅರ್ಜುನ ಒಂದು ಕ್ಷಣ ಹೆದರಿ ಅದನ್ನು ಎದುರಿಸಬೇಕೆಂದು ಬಿಲ್ಲನ್ನು ಕೈಗೆ ತೆಗೆದುಕೊಳ್ಳುತ್ತಾನೆ. ಅಷ್ಟು ಹೊತ್ತಿಗೆ ಅಶರೀರವಾಣಿಯೊಂದು ಅದು ಶ್ರೀಕೃಷ್ಣನ ಮತ್ತೊಂದು ಅವತಾರ ರೂಪವೆಂದು ಮೊಳಗಿತು. ಆಗ ಅರ್ಜುನನು ಬಿಲ್ಲನ್ನು ಬದಿಗಿಟ್ಟು ನವಕುಂಜರಕ್ಕೆ ಶಿರಬಾಗಿ ಭಕ್ತಿಯಿಂದ ನಮಸ್ಕರಿಸಿದನು. ನವಕುಂಜರ ನೋಡಲು ವಿಚಿತ್ರವಾದ ಪ್ರಾಣಿ, ವಿಭಿನ್ನವಾಗಿತ್ತು. 9 ಪ್ರಾಣಿಗಳಿಂದ ಕೂಡಿದ ಒಂದು ಜೀವಿಯಾಗಿತ್ತು. ಭಗವದ್ಗೀತೆಯಲ್ಲಿ krishna ನು ಅರ್ಜುನನಿಗೆ ತನ್ನ ವಿರಾಟ ರೂಪವನ್ನು ತೋರಿಸಿದಂತೆ ಇದು ಮತ್ತೊಂದು ವಿರಾಟ ರೂಪ ಎನ್ನಲಾಗಿದೆ. ಈ ವಿಚಿತ್ರವಾದ ಪ್ರಾಣಿ ನೋಡಲು ರಂಗುರಂಗಾಗಿದ್ದು ಹುಂಜದ ತಲೆ, ನವಿಲಿನ ಕುತ್ತಿಗೆ, ಸಿಂಹದ ಕಟಿ, ಗೂಳಿಯ ಭುಜ, ಸರ್ಪದ ಬಾಲ, 4 ಕಾಲುಗಳಲ್ಲಿ ಆನೆ, ಹುಲಿ, ಕುದುರೆಯ 3 ಕಾಲುಗಳಿದ್ದು ನಾಲ್ಕನೇ ಕಾಲು ಕೈಯಲ್ಲಿ ಕಮಲ ಪುಷ್ಪ ಹಿಡಿದ ಮನುಷ್ಯನ ತೋಳಾಗಿದೆ. ಒಡಿಸ್ಸಾ ರಾಜ್ಯದ ಪುರಿ ಜಗನ್ನಾಥ ದೇವಾಲಯದ ಉತ್ತರ ದಿಕ್ಕಿನಲ್ಲಿ ಗೋಡೆಗಳ ಮೇಲೆ ಈ ನವಕುಂಜರದ ಅರ್ಜುನ ಚಿತ್ರವನ್ನು ಕಲ್ಲಿನಲ್ಲಿ ಕಡೆಯಲಾಗಿದೆ. ಹಾಗೆ ಪುರಿ ಜಗನ್ನಾಥ ದೇವಾಲಯದ ಮುಖ್ಯ ಗೋಪುರದಲ್ಲಿ ನೀಲವರ್ಣದ ಸುದರ್ಶನ ಚಕ್ರವಿದೆ. ಪುರಿ ನಗರದ ಯಾವುದೇ ಮೂಲೆಯಲ್ಲಿ ನಿಂತು ನೋಡಿದರೂ ಚಕ್ರದ ಮುಖ ಅವರ ಕಡೆ ಇರುವಂತೆ ಕಾಣುತ್ತದೆ. ಈ ಸುದರ್ಶನ ಚಕ್ರದ ಮೇಲೆ ಯಾವುದೇ ಪಕ್ಷಿ, ಕೀಟಗಳಾಗಲಿ ಹಾಗೂ ವಿಮಾನವಾಗಲಿ ಹಾರುವುದಿಲ್ಲ ಅಂತ ವಿಶೇಷವಾದ ಶಕ್ತಿ ಈ ಚಕ್ರಕ್ಕೆ ಇದೆ ಎನ್ನುತ್ತಾರೆ. ಇಂಥ ಸುದರ್ಶನದ ಚಕ್ರದ ಸುತ್ತ 8 ನವಕುಂಜರಗಳನ್ನು ಕೆತ್ತಲಾಗಿದೆ. ಇಂಥ ಅದ್ಭುತವಾದ ಕಲ್ಪನೆ 5000 ವರ್ಷಗಳ ಹಿಂದೆಯೇ ಮಹಾಭಾರತದ ಕಾಲದಲ್ಲಿ ಇತ್ತು. ನವಕುಂಜರದ ಕಲ್ಪನೆ ಹೇಗಿದೆ ಎಂದರೆ, ಹುಂಜದ ತಲೆ ಅಂದರೆ ಹುಂಜಗಳಿಗೆ ಕಣ್ಣು ತೀಕ್ಷ್ಣವಾಗಿರ್ತವೆ, ಅಂದರೆ ತೀಕ್ಷ್ಣ ಕಣ್ಣು. ನವಿಲಿನ ಕತ್ತು ಅಂದರೆ ಸೌಂದರ್ಯ, ಸಿಂಹದಂತೆ ರಾಜಗಾಂಭೀರ್ಯ ಹಾಗೂ ಶಕ್ತಿ.
ಇದು ಇದ್ದು ನಾಲ್ಕು ಕಾಲುಗಳಲ್ಲಿ ಆನೆ, ಹುಲಿ, ಕುದುರೆ ಅಂದರೆ ಆನೆ ಬಲ, ಹುಲಿಯ ತಾಳ್ಮೆ, ಕುದುರೆಯ ವೇಗ, ಹೋರಿಯಂತೆ ಎಷ್ಟೇ ಭಾರವಾದರೂ ಸಹಿಸಿಕೊಂಡು ಹೊರುವುದು. ಜೀವನದಲ್ಲಿ ಎಂತಹದೇ ಕಷ್ಟ ಬಂದರೂ ಅದನ್ನು ಹೊರುವಂತಹ ಸಹನೆ. ಸರ್ಪದಂಥ ಬಾಲ, ಸರ್ಪ ಎಂದರೆ ವಿಷ ಮತ್ತು ಶತ್ರುವಿಗೆ ಹೋಲಿಸಲಾಗಿದೆ. ಪ್ರತಿಯೊಬ್ಬ ಉನ್ನತ ಸಾಧಕನ ಜೊತೆಯಲ್ಲಿ ವಿಷ ಸರ್ಪದಂಥ ಶತ್ರು ಇದ್ದೇ ಇರುತ್ತಾನೆ ಎಂಬ ಕಲ್ಪನೆಯನ್ನೊಳಗೊಂಡ ವಿಶಿಷ್ಟವಾದ ಈ ಪ್ರಾಣಿಯನ್ನು ಒಡಿಸಾದ ದಾಸಪಂಥದ ಸರಳದಾಸರು ಎಂದೇ ಪ್ರಸಿದ್ಧರಾದ ಕವಿಯೊಬ್ಬರು ತಮ್ಮ ಸರಳ ಭಾರತ ಕೃತಿಯಲ್ಲಿ ನವಕುಂಜರದ ಕುರಿತು ಬರೆದಿದ್ದಾರೆ ಎನ್ನಲಾಗಿದೆ. ಗೀತೆಯಲ್ಲಿ ಶ್ರೀಕೃಷ್ಣನು ಹೇಳಿದಂತೆ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಎಂದು ಹೇಳಿದ್ದು ಇಲ್ಲಿ ನಾವು ನೆನಪಿಸಿಕೊಳ್ಳಬಹುದು. ಹರೇ ಶ್ರೀನಿವಾಸ. ಇಂದಿನ nudimuttu ಶ್ರೀಕೃಷ್ಣ ನಮ್ಮೊಳಗೆ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಮಸ್ತಕದ ಕಿರೀಟದಲ್ಲಿ ನವಿಲ್ಗರೆ, ತುಟಿಗಳನ್ನು ಚುಂಬಿಸಿದ ಕೊಳಲಿನ ಮಧುರ ಧ್ವನಿ, ಸರ್ವ ಜಗತ್ತು ವಂದಿಸುವ ಯಶೋದೆಯ ಕಂದ, ದ್ವಾರಕೆಯ ರಾಜ, ಉಡುಪಿಯ ಕಡಗೋಲ ಕೃಷ್ಣ, ಅರ್ಜುನನ ಪ್ರಿಯ ಸಖ. ಒಂದೇ ಹೆಸರಿನ ಶ್ರೀಕೃಷ್ಣ ಬೇರೆ ಬೇರೆ ಅವತಾರದ ರೂಪಗಳು. ಇಂಥ ಮೋಹಮಯಿ ಸ್ವರೂಪದ ನೀಲವರ್ಣದ ಮೋಹಕ ಮಂದಹಾಸದ ಮುಖ ಹೊಂದಿದ ಶ್ರೀಕೃಷ್ಣ ರೋಹಿಣಿ ನಕ್ಷತ್ರ ಅಷ್ಟಮಿಯ ದಿನ ರಾತ್ರಿ 12 ಗಂಟೆಗೆ ಮಥುರೆ ಜೈಲಿನಲ್ಲಿ ಹುಟ್ಟಿದವನಾದರೂ ಸರ್ವದೇವತೆಗಳಲ್ಲಿ ಎಲ್ಲರಿಗಿಂತ ಹತ್ತಿರದವ, ನಮ್ಮವನೇ ಆದ ಏಕಮೇವ ಭಗವಂತ ಎಂದರೆ ಶ್ರೀಕೃಷ್ಣ. ಕೃಷ್ಣ ಶಬ್ದದ ಅರ್ಥವೇ ಆಕರ್ಷಣೆ ಉಳ್ಳವನೆಂದು, ಬಾಲಕೃಷ್ಣನೆಂದು, ಗೋಪಾಲಕೃಷ್ಣನೆಂದು, ಬಾಲಗೋವಿಂದ, ಲಡ್ಡು ಗೋಪಾಲನೆಂದು ಆ ಆ ಪ್ರದೇಶಗಳಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಪೂಜೆಗೊಳ್ಳುವವನು ಈ ಬಾಲರೂಪಗಳು. ರಾಧಾಕೃಷ್ಣ ಎಂದು ಪೂಜಿಸಿದಾಗ ಅವನ ಸುಂದರ ಸುಹಾಸ್ಯ ತರುಣ ಮುಖದ ರೂಪ ವಂದನೀಯವೆನಿಸುವುದು. ಯೋಗೀಶ್ವರ ಕೃಷ್ಣ ಎಂದೊಡನೆ ಒಬ್ಬ ವ್ಯಕ್ತಿಯೇ ಅನೇಕ ರೂಪ ಹೊಂದಿದ ಶ್ರೀಕೃಷ್ಣ ಇಷ್ಟು ಯಾಕೆ ಪ್ರಿಯ ಎನಿಸಬೇಕು? ಈ ವಿಚಾರ ಬಂದಾಗ ಶ್ರೀಕೃಷ್ಣನ ಎಲ್ಲ ರೂಪಗಳು ಕಣ್ಮುಂದೆ ಬಂದು ನಮ್ಮ ಮನುಷ್ಯರ ಮನೋವೃತ್ತಿಯ ಪ್ರತೀಕವೇ ಶ್ರೀಕೃಷ್ಣ ಎನಿಸದೇ ಇರದು. ನಮ್ಮ ಜೀವನದಲ್ಲೂ ಬರುವ ಅನೇಕ ಮಹಾನ್ ಉದಾತ್ತ ಸ್ನೇಹಮಯಿ ಉತ್ತಮ ಮಂಗಲಮಯ ಕ್ಷಣಗಳು ಕೂಡ ಈ ರೂಪದ ಅನುಭವಕ್ಕೆ ಬರುವವು. ನಾವು ವಿಶೇಷ ಲಕ್ಷ್ಯ ವಹಿಸಿದರೆ ಮಾತ್ರ ಇದು ಕಂಡುಬರುವುದು.
ಜೀವನದ ಮೆಟ್ಟಲುಗಳಲ್ಲಿ ಸಮನ್ವಯವಾದ ಸಂಬಂಧವು ಸರ್ವೋಚ್ಚ ಪದಕ್ಕೆ ಒಯ್ಯುವ ವ್ಯಕ್ತಿಮತ್ವವಿರುವುದು ಶ್ರೀಕೃಷ್ಣನ ರೂಪಗಳಲ್ಲಿ. ಅಂತಲೇ ಈ ರೂಪ ಎಷ್ಟೋ ಸಾವಿರ ವರ್ಷಗಳು ಕಳೆದು ಹೋದರೂ ಕೇವಲ ಭಾರತೀಯರಿಗಲ್ಲದೆ ಜಗತ್ತಿನ ಸಂವೇದನಾಶೀಲ ಹೃದಯಗಳಲ್ಲಿಯೂ ಅಜರಾಮರವಾಗಿ ನೆಲೆ ನಿಂತ ಸ್ವರೂಪ ಆ ರೂಪ ಶ್ರೀಕೃಷ್ಣ. ಶ್ರೀಕೃಷ್ಣ ಗೋವಿಂದ ಹರೇ ಮುರಾರೇ, ಶ್ರೀನಾಥ ನಾರಾಯಣ ವಾಸುದೇವ. ಹರೇ ಶ್ರೀನಿವಾಸ. ಇಂದಿನ nudimuttu ತುಳಸಮ್ಮ. ಎಲ್ಲ ಸಾಧನವಿದ್ದು tulasi ಇಲ್ಲದ ಪೂಜೆ ವಲ್ಲನೋ ಹರಿಕೊಳ್ಳನೋ ಎಂಬುದು ಪುರಂದರದಾಸರ ಒಂದು ಪ್ರಸಿದ್ಧ ಪದ್ಯ. ಅಂತೆಯೇ ಪೂಜೆಯಲ್ಲಿ ಪ್ರಮುಖ ಸ್ಥಾನ ವಹಿಸಿದ ತುಳಸಮ್ಮ ಮೊದಲೆಲ್ಲ ಎಲ್ಲರ ಮನೆಯಂಗಳಗಳಲ್ಲಿಯೇ ಕಾಣಿಸುತ್ತಿದ್ದಳು. tulasi ಕಟ್ಟೆ, ಅದರ ಮುಂದೆ ರಂಗವಲ್ಲಿ, ಕಟ್ಟೆಯ ಮಾಡಿನಲ್ಲಿ ಎಷ್ಟೋ ಮನೆಗಳಲ್ಲಿ ಸಣ್ಣ ಮಾರುತಿಯ ಮೂರ್ತಿ ಇರುತ್ತಿತ್ತು. ಮುಂಜಾನೆ ಸಂಜೆಗೆ ತುಳಸಿಯ ಮುಂದೆ ದೀಪ ಬೆಳಗುವುದು. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಎಂದು ಸಣ್ಣ ಮಕ್ಕಳು ತುಳಸಿಯ ಮುಂದೆ ಸಂಜೆಯ ಮುಂದೆ ಪ್ರಾರ್ಥನೆ. ಆದರೆ ಇಂದು ಫ್ಲ್ಯಾಟ್ ಸಿಸ್ಟಮ್ ಬಂದು ತುಳಸಮ್ಮನದು ಒಂದು ಸಣ್ಣ ಕುಂಡಲದಲ್ಲಿ ವಾಸ. ಈಗ ಮನೆಯ ಬಾಲ್ಕನಿಯಲ್ಲೋ ಟೆರೆಸ್ನಲ್ಲೋ tulasi ಕುಂಡಲ ಇಡುವ ಸ್ಥಳವಾಗಿದೆ. tulasi tulasi ತುಂಗಭದ್ರೆ ಕಾಯಕಮಲ ಬೇರಬಳ್ಳಿ, tulasi ಕಟ್ಟಿ ಹತ್ತಿದರೆ ಪಾಪ ಎಲ್ಲ ಪರಿಹಾರ, ತಾ ಸಂಪನ್ನಿ ನಾಗವೇಣಿ ಮುತ್ತಿನ ಗಿಂಡಲಿ ಎತ್ತಿ ಹಾಕ್ತೀನಿ ಸುತ್ತೋಳ್ ಜನ್ಮಕ ಮುತ್ತೈತನ ಕೊಡು ಅಂತ ಮುತ್ತೈದೆಯರು ತುಳಸಿಯನ್ನು ಪ್ರಾರ್ಥಿಸಿ ಪುಟ್ಟ ಕೃಷ್ಣನೊಂದಿರುವ ತುಳಸಿಗೆ ನೀರೆರೆಯುವ ಪ್ರಥಾ ಮೊದಲಿನಿಂದಲೇ ಬಂದದ್ದು. ತುಳಸಿಗೆ ಹಾಕಿದ ನೀರನ್ನೇ ಎಷ್ಟೋ ಜನರು ತೀರ್ಥವೆಂದು ಸ್ವೀಕರಿಸಿ ಪ್ರೋಕ್ಷಣ ಮಾಡಿಕೊಳ್ಳುವುದು. ಔಷಧೀಯ ಗುಣಗಳುಳ್ಳ tulasi ರಾಮ tulasi, krishna tulasi ಎಂದು ಎರಡು ಪ್ರಕಾರದ್ದು. ರಾಮಕೃಷ್ಣರ ಸ್ಮರಣೆ ತುಳಸಿಯೊಂದಿಗೂ ಇರಲೆಂದು ಸಸ್ಯದ ಹೆಸರಿನಲ್ಲಿಯೂ ವೈಶಿಷ್ಟ್ಯ. ರಾಮ tulasi ಹಸಿರೆಲೆಗಳು, krishna tulasi ನೇರಳೆ ಬಣ್ಣ ಹೊಂದಿದ್ದು. tulasi ಒಂದು ಸುವಾಸನೆಯ ಬಹುವಾರ್ಷಿಕ ಸಸ್ಯವಾಗಿದ್ದು ಶ್ರೀ ಲಕ್ಷ್ಮಿಯ ರೂಪವೆಂದು ಹಿಂದೂ ಧರ್ಮದಲ್ಲಿ ವಿಶಿಷ್ಟ ಸ್ಥಾನವನ್ನೇ ಹೊಂದಿದೆ. ಸಮುದ್ರ ಮಥನ ಕಾಲದಲ್ಲಿ ಧನ್ವಂತರಿ ನಾರಾಯಣ ಅಮೃತ ಕಲಶ ಹಿಡಿದು ಮೇಲೆ ಬಂದಾಗ ಅವನ ಬೆವರಿನ ಹನಿಗಳು ಕಲಶದಲ್ಲಿ ಬಿದ್ದು ತುಳಸಿಯ ಜನನವಾಯಿತು. ಅದಕ್ಕೆಂದೇ ಶ್ರೀಕೃಷ್ಣನಿಗೆ tulasi ಅತ್ಯಂತ ಪ್ರಿಯ.
ಪಂಢರಪುರದ ವಿಠ್ಠಲನು ಸದಾ tulasi ಹಾರವನ್ನೇ ಧರಿಸಿದವನು. ಲಕ್ಷ್ಮೀದೇವಿಯ ಆಶೀರ್ವಾದ ಹಾಗೂ ಸಮೃದ್ಧಿಗಾಗಿ ಮನೆಯಲ್ಲಿ tulasi ಗಿಡ, ಅದರ ಪೂಜೆ ಅವಶ್ಯವಾಗಿಯೇ ಇದೆ. ಚರ್ಮ ರೋಗಕ್ಕೆ ತುಳಸಿಯೇ ಮನೆ ಮದ್ದು. ಆಯುರ್ವೇದ ಔಷಧಗಳಲ್ಲಿ ಇದನ್ನು ಅವಶ್ಯವಾಗಿ ಬಳಸುತ್ತಾರೆ. tulasi ಎಲೆಗಳು, ಬೀಜಗಳಿಂದ ತೈಲು ತಯಾರಿಕೆ ಮಾಡುತ್ತಾರೆ. ಅನೇಕ ಔಷಧೀಯ ಗುಣಗಳನ್ನು ಹೊಂದಿದ tulasi ಕೀಟಕಗಳ ಕಡಿತದಿಂದ, ಡೆಂಗ್ಯೂ, ಮಲೇರಿಯಾ ರೋಗಗಳಿಂದ ರಕ್ಷಿಸಲು ತುಂಬ ಸಹಾಯವಾಗಿದೆ. tulasi ಬೀಜಗಳನ್ನು ಸಬ್ಜಾ ಅಂತ ನೀರಲ್ಲಿ ನೆನೆಸಿ ಫಾಲೂದ ಮತ್ತಿತರ ಪೇಯಗಳನ್ನು ಬಳಸುತ್ತಾರೆ. ಹೀಗೆ tulasi ಪವಿತ್ರವಲ್ಲದೆ ಉಪಯುಕ್ತವೂ ಆಗಿದೆ. ಅಂಗಳದೋಣಿ ತುಳಸಮ್ಮ, ಮಂಗಳಕರಣಿ ತುಳಸಮ್ಮ, ಅಂಗನೆ ಅರಿಗೆ ಸೌಭಾಗ್ಯವನೀಯೇ, ಸುಮಂಗಲೆ ನೀ ತುಳಸಮ್ಮ. ಅಂಗಳದೋಣಿ ತುಳಸಮ್ಮ, ಮಂಗಳಕರಣಿ ತುಳಸಮ್ಮ, ಮಂಗಳಕರಣಿ ತುಳಸಮ್ಮ. ಹರೇ ಶ್ರೀನಿವಾಸ. ಇಂದಿನ nudimuttu ಕೆಂಪು ಪೆಟ್ಟಿಗೆ. ಸೆಪ್ಟೆಂಬರ್ 1ಕ್ಕೆ ಕೆಂಪು ಪತ್ರದ ಪೆಟ್ಟಿಗೆಯ ನಿರ್ಗಮನ ಎಂದು ವೃತ್ತಪತ್ರಿಕೆಗಳಲ್ಲಿ ಓದಿ ಮನಸ್ಸಿಗೆ ಕಳವಳವಾಯಿತು. ಪತ್ರದ ಯುಗ ಮುಗಿಯಿತೇನೋ ಎಂದೆನಿಸಿತು. ಗಲ್ಲಿ ಗಲ್ಲಿಗಳಲ್ಲಿ ಕಾಣುತ್ತಿದ್ದವು ಕೆಂಪು ಪತ್ರದ ಪೆಟ್ಟಿಗೆಗಳು. ಪ್ರತಿದಿನ ಒಬ್ಬ ಪೋಸ್ಟ್ ಆಫೀಸ್ ಕಾರ್ಮಿಕ ಆ ಪೆಟ್ಟಿಗೆ ಮುಚ್ಚಳ ತೆಗೆದು ಪತ್ರಗಳನ್ನು ತನ್ನ ಬ್ಯಾಗಿನಲ್ಲಿ ತುಂಬಿ ಒಯ್ಯುವುದನ್ನು ಬೆಳಗಿನಲ್ಲಿ ಸಾಮಾನ್ಯವಾಗಿ ನಾವೆಲ್ಲ ನೋಡುತ್ತಿದ್ದೆವು. ಒಂದೂರಿನ ಸಂಬಂಧಿಕರ ಸುದ್ದಿ ಇನ್ನೊಂದೂರಿನ ಸಂಬಂಧಿಕರಿಗೆ ಸಂಪರ್ಕವನ್ನು ಬೆಳೆಸುವ ಸರಳ ಸಾಧನಗಳಾಗಿದ್ದವು ಈ ಪತ್ರಗಳು. ಶಾಲೆಯಲ್ಲೂ ಕೂಡ ಪತ್ರಲೇಖನ ಒಂದು ವಿಷಯವಾಗಿರುತ್ತಿತ್ತು. ಪತ್ರಗಳನ್ನು ಬರೆಯುವ ರೀತಿಯನ್ನು ಕಲಿಸಲಾಗುತ್ತಿತ್ತು. ಹೀಗೆ ಸಂಗತಿ, ವಿಚಾರ, ವಿಷಯಗಳನ್ನು ಇನ್ನೊಬ್ಬರ ಜೊತೆಗೆ ಬರವಣಿಗೆಯ ಮೂಲಕ ಹಂಚಿಕೊಳ್ಳುವುದು ಇಲ್ಲವೇ ತಿಳಿಸುವುದು ಪತ್ರಲೇಖನ ಎನ್ನುತ್ತೇವೆ. ಅಂದರೆ ಕಾಗದ, ಓಲೆ, ಬರೆದ ಕಾಗದ ಎಂಬಂಥರ್ಥಗಳು. ಪತ್ರಗಳಲ್ಲಿಯೂ ಅನೇಕ ರೀತಿಗಳು. ವೈಯಕ್ತಿಕ ಪತ್ರ, ನಿಗದಿ ಪತ್ರ, ಆಡಳಿತ ವಿಷಯಕ್ಕೆ ಜಾಹೀರಾತು ಪ್ರಕಟಣೆ ಪತ್ರ, ವಿವಿಧ ಸಂಗ್ರಹಣೆ ಪತ್ರಿಕಾ ವರದಿಗಳು.
ವೈಯಕ್ತಿಕ ಪತ್ರಗಳು ಖಾಸಗಿ ಪತ್ರ, ಆಮಂತ್ರಣ ಪತ್ರ, ಶುಭಾಶಯ ಪತ್ರಗಳಾಗಿರುತ್ತಿದ್ದವು. ವ್ಯಾವಹಾರಿಕ ಪತ್ರ ಎಂದರೆ ಪ್ರಾರ್ಥನಾ, ಬೇಡಿಕೆ, ಧನ್ಯವಾದಗಳು, ವ್ಯಾಪಾರ, ಉದ್ಯೋಗಾವಕಾಶ ಸುತ್ತೋಲೆ, ದೂರು, ಆದೇಶದ ಪತ್ರ, ಅರ್ಜಿ ಮುಂತಾದವುಗಳು. ವೈಯಕ್ತಿಕ ಪತ್ರಗಳಲ್ಲಿ ತಂದೆ ತಾಯಂದಿರಿಗೆ ತೀರ್ಥರೂಪರಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳು, ನಾನು ಕ್ಷೇಮ, ನೀವೆಲ್ಲ ಕ್ಷೇಮದಿಂದಿದ್ದೀರಾ ಎಂಬುದೇ ಮೊದಲಿನ ಸಾಲು ಆಗುತ್ತಿತ್ತು ನಮ್ಮ ಪತ್ರಗಳಲ್ಲಿ. ಪೂಜ್ಯ ಗುರುಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳು, ಮಿತ್ರರಿಗೆ, ನಲ್ಮೆಯ ಗೆಳೆಯನಿಗೆ ವಂದನೆಗಳು ಎಂದು ಶುರುವಾಗುತ್ತಿತ್ತು ಪತ್ರದ ಸಾಲುಗಳು. ಮದುವೆಯಾದ ಹೊಸತರಲ್ಲಿ ಗಂಡ ಹೆಂಡತಿಯರ ಪ್ರೇಮ ಪತ್ರಗಳು. ಪತ್ರಗಳು ಅದೆಷ್ಟು ಬಾಂಧವ್ಯ ಭಾವಗಳನ್ನು ಹೊತ್ತು ತರುತ್ತಿದ್ದವೆಂದು ನಮ್ಮ ಪೀಳಿಗೆಯ ಜನರಿಗೆ ಅನುಭವವಿದೆ. ಬೇರೆ ಊರಿನಲ್ಲಿ ಶಾಲೆ ಕಲಿಯುತ್ತಿದ್ದ ಮಕ್ಕಳ ಪತ್ರ ತಂದೆಗೆ ಬಂದರೆ, ಹಾ, 1ನೇ ತಾರೀಕು ಬಂತು, ರೊಕ್ಕ ಕಳಿಸಂತ ಬರೆದಿರಬೇಕೆಂಬುದೇ ಅಂದಾಜು. 15 ಪೈಸೆ ಕಾರ್ಡು ಎಂಥೆಂಥ ಸುದ್ದಿಗಳನ್ನು ಹೊತ್ತು ತರುತ್ತಿತ್ತು. ಕಾರ್ಡಿನಲ್ಲಿ ಅರ್ಧ ಬರೆದಿದ್ದರೆ ಅದು ಮರಣದ ಸುದ್ದಿಯಾಗಿರುತ್ತಿತ್ತು. ಇದಲ್ಲದೆ ಅಂತರ್ದೇಶಿ ಪತ್ರ, ಪಾಕೀಟು ದೀರ್ಘ ವಿಷಯ ತಿಳಿಸಲು ಇರುತ್ತಿದ್ದವು. ಪೋಸ್ಟ್ ಆಫೀಸು ಮುಂದೆ ಎಷ್ಟೋ ಅನಕ್ಷರಸ್ಥರ ಜನರ ಪತ್ರಗಳನ್ನು ಬರೆದು ಹೊಟ್ಟೆ ತುಂಬಿಕೊಳ್ಳುವ ಜನರೂ ಇರುತ್ತಿದ್ದರು. ಕಿತ್ತು ತಿನ್ನುವ ಬಡತನಕ್ಕೆ ಎಂತೆಂಥ ದಾರಿಗಳಿದ್ದವು ಆ ದಿನಗಳಲ್ಲಿ. ನೆನೆಸಿದರೆ ದುಃಖವೆನಿಸುವುದು. ಲಗ್ನ ಪತ್ರ, ಆಮಂತ್ರಣ ಪತ್ರ, ಶುಭಾಶಯ ಪತ್ರಗಳು ವಿಶೇಷ ಆನಂದವನ್ನು ತರುತ್ತಿದ್ದವು. ಈಗಂತೂ ಮೊಬೈಲ್ ಯುಗ, ಪೆನ್ನು ಹಾಳೆಗಳಿಗೆ ಕೆಲಸವೇ ಇಲ್ಲ ಈಗ. ಮನಸ್ಸಿನಲ್ಲಿ ಬಂತೆಂದರೆ ನಿಮಿಷಗಳಲ್ಲಿ ಸುದ್ದಿಯು ಹಂಚಿಕೆಯಾಗಿ ಬಿಡುತ್ತದೆ. ಆಮಂತ್ರಣ ಪತ್ರಿಕೆಗಳು ಮೊಬೈಲ್ನಲ್ಲಿಯೇ. ಮಾತನಾಡಲಿಕ್ಕೆ ವೇಳೆ ಇಲ್ಲದ ಈ ಕಾಲದಲ್ಲಿ ಪತ್ರಗಳೆಲ್ಲ ಭೂತಕಾಲದಲ್ಲಿ ಮುಳುಗಿ ಹೋದವು. ಇಂದಿನ nudimuttu ಕೇಳಿದವರೆಲ್ಲ ಈ ಹಿಂದೆ ನಮಗೆ ಬಂದ ಪತ್ರಗಳನ್ನು ಜೋಪಾನವಾಗಿ ಇಟ್ಟುಕೊಳ್ಳೋಣ, ಯಾಕೆಂದರೆ ಮತ್ತೆ ಇಂಥ ಪತ್ರಗಳು ನಮಗೆ ಬರುವುದೇ ಇಲ್ಲ. ಅಂಚೆಯ ಅಣ್ಣ ಬಂದಿಹ ಚಿಣ್ಣ, ಅಂಚೆಯ ಹಂಚಲು ಮನೆ ಮನೆಗೆ, ಸಾವಿರ ಸುದ್ದಿಯ ಬೀರುತ ಬರುವನು, ತುಂಬಿದ ಚೀಲವು ಹೆಗಲೊಳಗೆ, ತುಂಬಿದ ಚೀಲವು ಹೆಗಲೊಳಗೆ.
ಅಂಚೆ ಅಣ್ಣನಿಗೂ ಬಾಯ್ ಹೇಳುವ ಪ್ರಸಂಗ ನಮಗೆ. ನಾವೆಲ್ಲ ಹಾಡಿದ ಕವಿತೆಯನ್ನು ಮತ್ತೆ ಮತ್ತೆ ನೆನಪಿಸಿಕೊಳ್ಳೋಣ. ಹರೇ ಶ್ರೀನಿವಾಸ. ನಾಳೆ ಮತ್ತೆ ಭೇಟಿಯಾಗೋಣ.